ದೊಡ್ಡಪ್ಪ ಅಲ್ಲಿ ಕೂತಾರ ಮೇಲೆ.
ಅಯ್ಯ, ಅಪ್ಪರ ಅಲ್ಲೇ ಕೂತಾರ, ನಾಯಿ ಕಟ್ಟು ಜಾಗ ಅದ.
ಅವನೇನ್ ಮಾಡಿ?
ಅವ್ರೇನ್ ನಾಯಿ?
ಹಾ, ಹಂಗ ತಿಳ್ಕೊ.
ಸ್ಟೆಪ್ಗಳು ಬದ್ಲಿ ಆಗಕತ್ಯಾವ.
ಹಾ,
ಈ ಕಡೆ ಅಲ್ಲಲ್ಲ, ಅವ ಹಂಗ ಅಂತಾನ.
ಅಪ್ಪರ ನಾಯಿ ಏನ?
ಏನಿ ಮೋಹ
ಏನೋ ಮೋಹ
ನಂದಿನ ಬಂದಿಲ್ಲ.
ನಂದು ಬಂದದಿಲ್ಲ, ನಿನಗೆ ಹೇಳಿನಿಲ್ಲ.
ಏನು?
ಅಮೆಚೂರ್ ಗತಿ ಆ ಕಡೆ ಮೈಕ್ ಈ ಕಡೆ ಮೈಕ್ ಅಡ್ಡಾಡ್ಬೇಡ, ಒಂದ ಮೈಕ್ ಹಿಡ್ಕೊಂಡು ನಿಂದ್ರೆ ನೀನಿಲ್ಲ. ನೀನು ಅವನು ಈ ಒಮ್ಮೆ ಹೇಳಿನಿ, ಅಳಬೇಡ, ಬರ್ತದ ನಿಂದು.
ಸುಡುತ್ತಿದೆ ವಿರಹ.
ನಂದಿನ ಬಂದಿಲ್ಲ.
ನಿಚ್ಚಳಾಗಿ ಹೇಳು, ಅದು ಇಲ್ಲ ಅಳದು ಬರ್ತದ.
ಯಾವಾಗ
ಅದು ನಂದು ಬಂದದಿಲ್ಲ ಈಗ, ನಿಂದು ಬರ್ತದಲೇ ಕೇಳಿಲ್ಲ.
ನಂದು? ಹಾ.
ನಂದಕ್ಕ ಮುಗಿಸ್ತೀನಿ, ಆಮೇಲೆ ನಿಂದು ಬರ್ತದ ಸುಮ್ಮಿರು. ಹಾ,
ನಿನ್ನ ಕಣ್ಣ ನೋಟದಲ್ಲಿ ಅಂತರಾಳ
ನೀ ಮೀಟಿದ
ಸಣ್ಣ ಪ್ರಳಯ.
ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಿಂದೆ
ನಾನಿನ್ನಲಿ ಬೆರೆವಂತ ಮನಸಾಗಿದೆ.
ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ.
ಲೇ, ನಿಂದು ಬರ್ತದ ನಮ್ಮದ ಜರ ಸುಖ ಪಡೆದಕ್ಕೂ ಬಿಡವ ಅಲ್ಲಿ ಅಲ್ಲಿ ನೀನು ಮಾಡಂಗಿಲ್ಲ, ಮಂದಿಗೂ ಮಾಡಿಸ್ಕೊಡಂಗಿಲ್ಲ.
ನನ್ನ ದೂರ ಆಡ್ತಪ್ಪ ಇದು.
ನೀನ್ ಅವನು ಜರ ತಡ್ಕೊಳಲೆ,
ತಂತಿ ನಂದು ಹರ ಹೊಂಟೈತಿ ಕರೆಸು.
ನಿಂದು ಬರ್ತದ.
ಯಾವಾಗ
ಅವ ಸಾಯ್ತಾನವ,
ಕರಿಲಾರ್ದ
ಇನ್ನೊಂದ್ ಜರ ನಿಂತ್ರೆ ಸಾಯ್ತಾನ, ನಮಗ ಆಸ್ಪದನ ಕೊಡವಲ್ಲ ನಿನ್ನವನ.
ಅಕ್ಕಲೇ ಅಕ್ಕ.
ಅಕ್ಕ ಕರಿತೀನಿ ಮಾಳು.
ಹೇಳ್ರಿಯಪ್ಪ.
ನಿಮ್ಮ ಅಕ್ಕನ್
ಯಾಕ್ರಿಯಪ್ಪ, ಏನಾಯ್ತು?
ನಿಮ್ಮ ಅಕ್ಕನ್ ಹೆಸರೇನು?
ಹಿಂಗಂದ್ರೆ ನುಂಗೌರಿ ನುಂಗೌರಿ
ಆ ನಿಂಗವ್ವ ಸಂಗವ್ವ ಗಂಗವನ ಕೇಳಿವಿ, ಇದೇನಿದು ನುಂಗವ್ವ?
ಗೊತ್ತಿಲ್ಲ ಏನ್ರಿಯಪ್ಪ ನಿಮಗ? ಪಾಪ ನಿಮ್ಗೆ ಹೆಂಗ್ ಗೊತ್ತಿರ್ತೈತಿ ಬಿಡ. ನಮ್ಮ ಮಾರಿ ನಮ್ಮ ಅಕ್ಕನ ಒಂದು ಘನ ಕುಡ್ಯಾವ ಕುಡ್ಯಾವ ಬರ್ರವ ಹೊಡ್ಯಾವ, ಕುಡ್ಯಾವ ಬರ್ರವ ಹೊಡ್ಯಾವ, ಹಿಂದ ಹೊಡ ಒಂದು ಹೊಡ, ಹಿಂದ ಹೊಡ ಒಂದು ಹೊಡ, ಹಿಂದ ಹೊಡ ಒಂದು ಹೊಡ.
ಎಂತ ಚಾನ್ಸ್ ಅಲ್ಲೇ ನಿಂದು, ಡಬಲ್ ಗೇಮಿನ ಫಿಗರ್ ಸಿಕ್ ನಿನಗೆ
ಆದ್ರೂ ಅಕ್ಕಿನೂ ಬಹಳ ಬಿರುಸಳ.
ಮಾತಿಲ್ಲ ಅದು.
ಹಾ,
ಡಬಲ್ ಗೇಮ್ ಅಂದಾಗ ನೀ ಸಂತೋಷ ಪಡ್ಬೇಕು. ಹ್ಮ್
ಅದಕ್ಕ ಒಂದಿನ ಸಿಟ್ಟಿಗೇರ್ ನಮ್ಮ ಅಪ್ಪ, ಅಲ್ಲ ನಮ್ಮ ಅಪ್ಪನ ಈ ನಮ್ಮನೆ ಕಾಡಿಲ್ಲ, ನನ್ನ ಗಂಡ ಈ ನಮ್ಮನೆ ಕಾಡ್ತಾರ ಬಾ ಅಂತ ಹೇಳಿ ಒಂದು ದಿನ ಕಲ್ಲು ತಗೊಂಡ್ ತಲೆ ಮೇಲೆ ಒಂದ್ ವಿಕೆಟ್ ಹೋಗೈತಿ. ಇನ್ನೊಂದ್ ನೆಕ್ಸ್ಟ್,
ಅಂದ್ರೆ ಒಂದು ವಿಕೆಟ್ ಹೋಗ್ಯದ ಈಗ, ಎರಡನೇ ವಿಕೆಟ್.
ಹ್ಮ್ ಇನ್ನೊಂದ್ ನೆಕ್ಸ್ಟ್.
ಅವಳು ನನ್ನನ್ನು ಬಕ್ಕರಿಸಿದರು, ಅವಳನ್ನು ನಾನು ಒಕ್ಕರಿಸುವವರೆಗೂ ಬಿಡುವುದಿಲ್ಲ.
ನಿನ್ನ ಪ್ರಕೃತಿ ನೋಡಿದ್ರೆ ಹಂಗೈತಿ. ಕರಿ ಕರಿ.
ಓ ಯಕ್ಕ, ಯಾಕ ತಂಗಿ?
ಏನಲ್ಲಿ ಇಕ್ಕಿದ ಕಂಠ ಕಂಠನ ಹಿಂಗೈತಿ, ಇನ್ನು ಸ್ವಾಂಟಿ ಹಂಗಿರ್ಬೇಕು.
ಅದ ನಾನು ನಂದೈತಲ್ಲ.
ಹೌದಲ್ಲ ನಿಂದು? ಸ್ವಾರಿ ಸ್ವಾರಿ.
ಅಕ್ಕ ಅಕ್ಕ ಯಾಕವ್ವ ಬಾರ್ ಬೇ, ಅಪ್ಪರು ಬಂದಾರು.
ಬಾ
ಅಯ್ಯಯ್ಯವ್ವ, ಏನು ಬರ್ತಿ ಬಿಡ. ಅಲ್ಲ ಬಾಂಬೆದಾಗಿನ ಹಂಗ ಬಂದ್ ಈಗ ಚೂಡಿ ಹಾಕೊಳಕತ್ತೀನಿ.
ಬಾಂಬೆ ಈ ಅಂದ್ರೆ ಸರ್ವಿಸ್ ಹ್ಯಾಂಡ ಎಲ್ಲೆಲ್ಲಿ ಇದ್ಲಿಕ್ಕೆ? ಬಾಂಬೆ, ಪುಣಾ, ಮಿರಜ, ಸಾಂಗ್ಲಿ ಮುಗಿಸಾಳ ಅಂದಂಗ ಆತು.
ನಮ್ಮ ಅಕ್ಕ ಬರೋ ಮುಂದ
ಕಮ್ಮಾಟಿಪುರದಾಗನು ಇದ್ಲ ಅನಿಕೆ.
ಸಾಡಿ ಉಟ್ಕೊಂಡ್ ಬಂದಿಡ್ರಿ, ಬರೋ ಮುಂದ ಕಳ ಚೂಡಿ ಉಟ್ಕೊಳಕತ್ತಾಳ
ಬಾಂಬೆದಾಗ ಯಾಕಿದ್ಲಕ್ಕಿ?
ದಂಧ ಮಾಡಕ್.
ದಂಧ ಮಾಡಕ್ಕೆ. ನಿನಗ ಕರೆಕ್ಟ್ ಸಿಕ್ಕಾಳೆ.
ಇದು ಆ ಮಿರಾಜಿನಾಗ ಬಸ್ ಸ್ಟ್ಯಾಂಡ್ನಿಂದ ಇದ್ಲಲ್ಲ ಅಲ್ಲಿ.
ಹ್ಞೂನ್ರಿ. ಯಾ ಹಂಗಲ್ರಿ, ಅದ ದಂಡ ಆದ್ರ ಗೊತ್ತಾಗ್ಲಿಲ್ಲ ಏನ್ರಿ? ಸೀರಿ ಸೀರಿ ದಂಡ ಮಾಡ್ತಾಳ್ರಿ.
ನಿನ್ನ ಬಿಕ್ಕೊಂಡು ಬೀಳಿ.
ಯಾಕ್ರಿ?
ಏನ ನಿನ್ನ ಗಾಬರಿ ಮಾಡಿದ್ದಲ್ಲ ದಂದ ಅಂದ್ರೆ ನಾವು ಬೇರೆ ತಿಳಿದಿದ್ದೀವಿ.
ಏನ್ರಿ ಅಪ್ಪ?
ಶೀರಿ ವ್ಯಾಪಾರ ಹಲೋ ಹಲೋ ಶೀರಿ ವ್ಯಾಪಾರ ಲೇ.
ಕೈ ತೆಗಿಲಿ ಬೋಸುಡಿಗೆ.
ಏನಂದ್ಲೇ ಮಗನ?
ಸೀರೆ ಅಂಗಡಿ ಮಾಲ ಕೊಲೆನ.
ಇನ್ನೂ ಆಕಿನ ಮಸೂಡಿನ ನೋಡಿಲ್ಲ ನಿಮ್ಮ ನೀ ಸುಮ್ಮನೆ. ಕರಿ ಕರಿ
ಓ ಯಕ್ಕ ಬಾರ್ಬೆ.
ಬಾ ಜಲ್ದಿ ಬಾ. ನಮ್
ಯವ್ವ ಏನ ಬರ್ತಿ ಬಿಡ. ಅಲ್ಲ ನೀ ನೋಡ್ರ ಬಾಬಾ ಅನ್ನಕತ್ತಿ, ಒಳಗ್ ನೋಡ್ರ ಸೇಟ್ ಒಬ್ಬ ಎದ್ರ ಕುಂತಾನ, ಅವಂಗ ಬಿಚ್ಚ ಬಿಚ್ಚಿ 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 ತೋರ್ಸಾಕತ್ತಿ, ನೀವ್ ಸ್ವಲ್ಪ ತಡ್ಕೋ.
ನಾವ್ ಆಮೇಲೆ ಬರೋಣಲ್ಲೇ.
ಶೇಡ್ಜಿ ಅದ ನಾ ಒಳಗ ಯಾವಾಗಲಿಂದ ಬಂದಾನವ?
ಅಲ್ರಿ ಸೇಡ್ರಿ ಆಗ ಬಂದು ಕುಂತ.
ಶೇಡ್ಜಿ ಮುಂಜಾನೆನೆ ಬಂದಾನೇನು?
ಹ್ಞೂ ಮುಂಜಾನೆ ಬಂದನ್ರಿ.
ಇನ್ನ ಹೋಗಿಲ್ಲ.
ಅದ ಅಯ್ಯ ನಮ್ಮ ಅಕ್ಕ ಸೀರೆ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾರ, ಅದಕ್ ಕುಂತಾನ.
ಮುಂಜಾನೆ ಬಂದವ ಇನ್ನ ಹೋಗಿಲ್ಲ.
ಇನ್ನ ಹೋಗಿಲ್ರಿ.
ಗುಳಿಗೆ ತಗೊಂಡ ಬಂದಾನೆ.
ಯಾರ ಏನ್ ಮಾಡಿ
ಪಾಳೆ ಐತಿ ಏನಿದು? ಕೋಪನ್ ಇದ್ರು ಕೊಡು,
ಎದಕ್ರಿ ಅಪ್ಪ?
ಓಸರಿಗೆ ಓಸರಿಗೆ ಕೊಡ್ತೀನಿ, ಇದಕ್ಕೆ ಕಡಿ ಪಾಳೆ.
ಅಲ್ರಿ ಸೇಡ್ಜಿ ಬಂದಾನ, ಅದಕ್ ಬಿಚ್ಚಿ ಬಿಚ್ಚಿ ಸೀರೆ ತೋರ್ಸಾಕತ್ತಾಳ.
ಹಿಂಗ ಇನ್ನೂ ಮುಗುದಿಲ್ಲಲ್ಲ ತೋರ್ಸುದು.
ಹ್ಞೂನ್ರಿ, ಇನ್ನ ಮುಗ್ದಿಲ್ರಿ, ಅವ್ ಹಂಗ ಬಂದ್ ಕುಂತಾನ್ರಿ.
ಅವನು ಗಟ್ಟುಳ ಅವನು ಬಿಚ್ಚು ಬಿಚ್ಚಿ ನೋಡ್ತಾನಂದ್ರ
ಹ್ಞೂ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾಳ್ರಿ.
ಸಿಕ್ಕದ ಶಿವಾಯ ನಮ್ಮ ಇದಕ್ಕೆ
ಏ ಇರ್ಲಿ ಬಿಡ್ಲಿ, ನಾವು ಸುದುಳಿದ್ರೆ ನಮಗ್ ಚಲೋ ಸಿಗ್ತಾವ.
ಆತಳ ನಿನ್ ಪಾಲಿಗದ.
ನಿನಗ್ರಿ ಏನ ಮಗನ ಶೋರೂಮ್ ಪೀಸ್ ಸೆಕೆಂಡ್ ಹ್ಯಾಂಡ್ ಅಲ್ಲ.
ಕರಿ ಕರಿ
ಓ ಯಕ್ಕ ಅಪ್ಪ ಅವಸರ ಮಾಡ್ತಾರ ಬಾರ್ಬೆ. ಯವ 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 ಗಣಾವಸರ ಮಾಡಕತ್ತ ಬಿಡ. ಮುಳುಗಳು ಹಳೆ ಮುಳುಗಳು. ಹೌದು, ಸ್ವಾಮಿಯರು ಬಂದ ಬಂದಲ್ಲ, ಅವನು ಸಣ್ಣವದವ ದೊಡ್ಡವದವ.
ಅಲ್ಲ ಏಡ್ಸ್ ರೋಗ ಆತಾವು ಏನ್ ಆ ಬುಬುಡಿ ಹಳೆ ಬುಬುಡಿ ನಿಂದ ಏಟಾಯ್ತು ಅದು ಮುಗಿಸ್ಕೊಂಡು ಹೋಗ್ಬೇಕಿಲ್ಲ.
ಆ
ಅವ ಹಂಗದವೇನು ಹಿಂಗದವೇನು? ಒಬ್ಬವ ಅಮ್ಜದ್ ಖಾನ್ ಆಗ್ಯಾನ, ಒಬ್ಬವ ಶಾರುಖ್ ಖಾನ್.
ಯಾಕ ಅಣ್ಣ ನಾನು
ಯಾಕ ನೀ ದೌಡ್ ಬಂದ್ಬಿಡು, ಬರ್ತೀನಿ. ಅಂದಂಗ ನಾ ಮಾಡಿತ್ತರ್ಲ, ನೀ ಮಾಡಿತ್ತರ್ಲ, ಒಲಿ ಮ್ಯಾಲಿನ ತರ್ಲ, ಒಳಗೆ ಹೊರಗಿನ ತರ್ಲ, ಏನ್ ಮೂಲಾಗಿನ್ ತಂದ್ ಇಕ್ಕರ್ಸ್ಲ?
ಬರ್ತೀವಿ ನಾವು, ಜಳಕ ಆಗಿಲ್ಲ ಜಳಕ ಮಾಡೇ ಬರ್ತೀವಿ.
ಯಾಕ್ರಿ ಅಪ್ಪ? ಯಾಕೆ ರಾತ್ರಿ ಅಪ್ಪ ಯಪ್ಪ ಯಪ್ಪ
ಇಲ್ಲ, ಎಡಗಣ್ಣ ಹರಕೈತ್ ನಮ್ಮದು.
ಯಾಕ್ರಿಯಪ್ಪ?
ಇದು ಬ್ಯಾರೇನ ಆತಾಳ ಇದು.
ಅಂದ್ರ ನೀವೇನ್ ತಿಳ್ಕೊಂಡ್ರಿಯಪ್ಪ?
ಇಲ್ಲ, ವ್ಯವಹಾರ ಸರಿಯಾಗಿಲ್ಲ ನಮ್ಗ ನಿಮ್ಗ. ಇನ್ನೊಮ್ಮೆ ಕೂಡಿದಾಗ ಬರೋಬ್ಬರಿ ಮ್ಯಾಚ್ ಮಾಡ್ಕೊಳ್ಳೋಣ.
ಯಪ್ಪ ಈಗೇನಾಗೈತ? ನೀವ್ ಏನ ತಿಳ್ಕೊಂಡ್ರಿಯಪ್ಪ?
ಈಗ ಒಂದು ಮ್ಯಾಚ್ ತಪ್ಪದ ಇವನ ಜೋಡಿ.
ಯಪ್ಪ ನಾ ಹೇಳ್ತೀನಿ ಯಪ್ಪ, ಬಾ ಯಪ್ಪ.
ಏನು ಒಳಗಿಂದು ಹೊರಗಿಂದು ಮೂಲ್ಯಾಗಿಂದ ಅಂದ್ರೆ ಏನಿದ್ರ
ಒಲಿ ಒಳಗಿಂದು ಒಲಿ ಮ್ಯಾಗಿಂದು. ಹಾ, ಒಲಿ ಒಳಗಿಂದ ಅಂದ್ರ ತುಪ್ಪದ ಗಿಂಡಿಯಪ್ಪ.
ವಾ
ಗಿಂಡಿ ಕಾಣಲ್ಲ.
ಆ ವಾಟೆ ವಾಂಕೆ
ಹಾ,
ಒಲಿ ಮ್ಯಾಗಿಂದ ಅಂದ್ರ ಹುಗ್ಗಿ ಗಡಿಗೆಪ್ಪ. ಹುಗ್ಗಿ ಗಡಿಗೆ, ಹುಗ್ಗಿ ಗಡಿಗೆ.
ಯಾರು ಏಟಿಟ್ ಮಾಡಿದಿ?
ಹಾ, ನಮ್ಮ ಅಕ್ಕ ನಾನು ಮಾಡಿ ಈಟ್ ಆಗೈತೆಪ್ಪ.
ಹುಗ್ಗಿ ಹಿಂಗ
ಹಾ,
ನೀನು ಈಟ್ ಮಾಡಿದಿ, ನಿಮ್ಮ ಅಕ್ಕ ಈಟ್ ಮಾಡ್ಯಾಳ, ನಿನ್ನ ಗಂಡಿದ್ರು ಭಾಳ ಒಟ್ಟು ಮಾಡ್ತಿದ್ದ.
ಹ್ಞೂ ಯಪ್ಪ, ಹ್ಞೂ ಯಪ್ಪ, ಈಟ್ ಹಾಕೈತೆಪ್ಪ.
ಅಳ್ತಿರು ಮಾಡ್ಯಾರ ಲೇವು.
ಏನವ ನೀವೆಲ್ಲ ತಿನ್ನಿಸ್ಬೇಕು ಹುಗ್ಗಿ ಅಂತೇಳಿ ಮಾಡಿರಿ, ನಾವು ಸುಗರ್ ಐತಿ.
ಹ್ಞೂ ಯಪ್ಪ, ಏನಾಯ್ತಪ್ಪ? ಅಂದ್ರ ತಿನ್ನಂಗಿಲ್ಲ ಏನಪ್ಪ?
ಇದು ನನ್ನ ಶಿಷ್ಯ.
ಅಂದ್ರ ಆ ತಿತ್ತಾರನಪ್ಪ?
ಯಜ ನಾ ಬರೇ ಹುಗ್ಗಿ ನೋಡೋ ಸಾಯ್ತಿ ಅಂತ ಹೇಳ ನನಗ. ನಾ ಹುಗ್ಗಿ ಸನೇಕ ಹೋಗುದಿಲ್ಲ ಸುಮ್ಮ.
ಮತ್ತೆ ಮೂಲ್ಯಾಗಿಂದು
ಅದ ಒಣಕ್ಯಪ್ಪ.
ತೊಂಬ ಯಾವ್ದಾರ ಇರ್ಲಿ ನೋಡ್ ತೊಂಬ ಕರಿಯಕ್ಕೇನು.
ಕಸ ಹುಡುಗುದು ಕಸಬರ್ಗಿ. ಯಾಕ ಯಾಕ ಬಾ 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 ಬಾ. ಆ ರವಿ ಜಾರಿದ ಬಾಶಸಿ ಮೋಡಿದ, ಬಾ ರವಿ ಜಾರಿದ ಬಾಶಸಿ ಮೋಡಿದ, ತಂಗಾಳಿ ಬೀಸಿ ಬಂತು ಗಂಧ, ತಂಗಾಯ್ತು ಪ್ರೀತಿ ಆನಂದ.
ಏನಾಯ್ತು
ಅಜ್ಜ
ಅಲ್ಲ? ಏನು ಅಲ್ಲಿ ನೀವು ಅಲ್ಲಿ ಏನಾಯ್ತು ಏನಾಯ್ತು?
ಅಲ್ಲಿ ನಾವಲ್ಲ ಆಕೆಗೆ ಇಲ್ಲ, ಅದು ಗುಡ್ಡದಿಂದ ಗುಡ್ಡ ಕಲ್ಲ ಇಲ್ಲ.
ಮಾಳು
ಏನ್ರಿಯಪ್ಪ ನಮ್ಮ ಅಕ್ಕಗ ಏನ್ರಿಯಪ್ಪ ಅದ
ನಿಮ್ಮ ಅಕ್ಕಗ ಇಲ್ಲಲ್ಲ ತುರ್ಬ
ತೂಬಾ ಹಂಗಂದ್ರಿಯಪ್ಪ?
ತುರ್ಬ ತುರ್ಬ
ಓ ಆದ್ರೆ ಮೊನ್ನೆ ನಮ್ಮ ಅಕ್ಕನ ಗಂಡ ಸತ್ತಲ್ರಿ, ತಲೆ ಬಳಸಿ ಮಣ್ಣು ಮಾಡ್ಯಾರ.
ಪದ್ಧತಿ ಐತಲ್ಲಿ.
ಹಾ
ಗಂಡ ಸತ್ರ ಹೆಣ್ತಿದು ತಲೆ ಬೋಳಿಸ್ತಾರ, ಹೆಂಡ್ತಿ ಸತ್ರ ಗಂಡಂದು ಉಡ್ದಾರ ಹರಿತಾರ.
ಹಾ
ಅದಕ್ಕೆ ಹೋಗು ನೀ.
ತೋಳೆ
ಹ್ಞೂ, ಜಲ್ದಿ ಜಲ್ದಿ ಆಗ್ಬೇಕು.
ನಿನ್ನ ಕಣ್ಣಲ್ಲಿ ಆತುರ ನಿನ್ನ ಮನದಲ್ಲಿ ಆತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಚಂದಿರ. ಹೊಯ್ ಹೊಯ್.
ನಾವಲ್ಲ.
ಏ ನಿನ್ನವನ ನೀನು ಮಾಡಂಗಿಲ್ಲ, ನನಗೂ ಮಾಡಿಸ್ಕೊಡಂಗಿಲ್ಲ. ಇಲ್ಲ ಅಂದ್ರೆ ಎರಡು ನನಗ ಬಿಡು, ನೀ ಹೊಯ್ಕೊಂತ ಹೋಗು. ಏನಾಗ್ಯದ?
ಆಕೆಗೆ ಸಣ್ಣಗೆ ಬಂದಾವು.
ಏನು
ಅಯ್ಯೋ
ಗಡ್ಡ ಮೀಸಿ ಬ್ಯಾರೆ ಕಡೆ ಕೈ ಆಡಿಸಿರ್ಬೇಕು ನೋಡ್ಲೆ.
ಏ ನಾ ಮ್ಯಾಲಿಂದ ತಳ ಹೊಂಟಿದ್ದೆ.
ಇಲ್ಲ
ಏ ಇಲ್ಲ, ನಾವು ಹಾದ್ರಗಿತ್ತಿ ಮುಳ್ಳು ಚುಚ್ಚದಾಗ ಅದು
ಮಾಳು, ಇದು ತೆಳಗ ಮಕ್ಕಳಾಕತ್ತದ.
ಏನಪ್ಪ? ಏ
ಮೈಕ
ಮಾಳು
ಮಾಲಕ ಮುನ್ಕೊಂಡನಪ್ಪ, ಅದ್ ಮುನ್ಕೋ ದೊಡ್ಡದನ.
ಮಾಳು, ನಿಮ್ಮ ಅಕ್ಕಗ ಗಡ್ಡ ಮೀಸಿ ಹೊಂಟವಲ್ಲ
ಏನಪ್ಪ? ಗಡ್ಡ ಮೀಸಿ ಯಾರಿಗ್ರಿಯಪ್ಪ?
ನೋಡಲ್ಲಿ, ಕೈ ಆಡಿಸಿದೆ.
ಗಡ್ಡ ಮೀಸಿ ಅಂದ್ರ
ಇವು
ಇವು ಯಾವ್ರಿಯಪ್ಪ?
ಇವು
ಕೂದಲ
ಓ ಬಾ,
ಹೇಳು ಮಾವಿನ ಹಣ್ಣು.
ಓ ಹೌದ್ರ್ಯಾ? ಮಾವಿನ ಮ್ಯಾಗ ಗುಣ ಜೀವ್ರಿ ನಮ್ಮ ಅಕ್ಕ. ಅಪ್ಪರ್ ಬಂದಾರಲ್ಲ, ಕಪ್ಪ ಕಪ್ಪಕ್ ತಿಂದ್ಲು.
ಏನು?
ಆದ್ರ ಮುಖ ತೊಳ್ಕೊಳ್ಳಾರ್ದ ಬಾಯ್ ತೊಳ್ಕೊಳ್ಳ ಹಂಗ ಓಡಿ ಬಂದಾಳ. ಅಪ್ಪ ಅವ್ರ ಬಸ್ಕೊಂಡ್ ಅವ್ರು ಶಟ್ಟದ್ ನಿಂತು ಬಿಟ್ಟವು.
ಏಯ್, ಮಾವಿನ ಹಣ್ಣು ತಿಂದಾಳಲ್ಲ, ಅದು ರಸ ಹತ್ಯದ.
ಹಾ ಹಾ
ಆ ರಸಕ್ಕ ಏನಾಗ್ಯದ ಅಂದ್ರೆ ಮ್ಯಾಗ ಪೌಡ್ರ್ ಬಡ್ದಾಳಲ್ಲ, ಇದಾಗ್ಯದ ನೋಡು.
ಹಾ ಹಾ
ದಯವಿಟ್ಟು ಕೈ ಮುಗಿದು ಕಾಲು ಹಿಡ್ಕೊಂತೀನಿ, ನಂದು ಚಂದ ಐತಿ, ಭಾಳ ದಿನಕ್ಕೆ ಸಿಕ್ಕದ, ಪರಿಚಯ ಇಲ್ಲ ಅಂದ್ರೂ ಸಿಕ್ಕದ, ಕೆಡ್ಸಕ್ ಬರಬೇಡ.
ಹಾ ಇಲ್ಲ.
ಆ ಹಾ
ಹಾ ಶಿರೋ ಕೊಡ್ಲಿ ಬಾಳ ಹರ್ತಾ ನೋಡ್ಕೊಂಡು ನೋಡ.
ಹಾ ಇಲ್ಲಿ ಬಾ ಇಲ್ಲಿ. ಒಂದು ಕಾಲದಾಗ ಅಲ್ಲೇ ಮೆರೆದವನ ನಾ, ಮೆರೆದು ಮೆರೆದು ಇದನ್ನ ಅಲ್ಲಿ ಬಿಟ್ಟೀನಿ.
ಹಾ ಆದ್ರೂ ಇವ್ರಟ್ಟು ಬಿರ್ಸದ್ರ ಬಾಳ.
ಏಯ್, ನಾ ಏನ್ ಹೇಳಿದೆ?
ಹ್ಮ್
ನೀನು ಜಲ್ದಿ ಜಲ್ದಿ ಆಗ್ಬೇಕ.
ಜಲ್ದಿ ಆಗತ್ತೆ. ಇದು ತೋತನ ಬಿಡು, ಕಚ್ಚಿ ಹಾಕ್ಲಿ.
ಗೀತಾಂಜಲಿ
ಆಹಾ,
ಹಾಲು ಬೆಣ್ಣೆಗೆ ಬಾಳ ಗಟ್ಟಿಗೆ ನಮ್ಮೂರ ಹೆಣ್ಣಿಗೆ.
ಹೌದ.
ಪುಷ್ಪಾಂಜಲಿ ಗಂಡು ಹೆಣ್ಣಿಗೆ ಬಾಳ
ನಾವಲ್ಲ ನಾವಲ್ಲ. ಯಪ್ಪ
ಮತ್ತೇನು ಕಂಬಿದ್ದು?
ಹೇ ಸಪಡ ಸಾಪ್ ಬಟಾ ಬೈಲೆ ಎಲ್ಲಿ ಜೋಡ್ ಮೇಲೆ ಹಂಸ ಇಲ್ಲ ಅವ.
ಮಾಳು ಮಾಳು, ಶಿವ ಸೃಷ್ಟಿ ಮಾಡಿದ ಎರಡು ಲಿಂಗಗಳೇ ಇಲ್ಲವಂತಲ್ಲ.
ಏನು ಏನು ಯಪ್ಪ ಲಿಂಗ ಅಲ್ಲಿ ಗುಡಿಯಾಗದಾವಲ್ಲಪ್ಪ ಲಿಂಗ, ಎರಡ್ ಲಿಂಗ ಅಲ್ಲಿ ಕಾಣಕತ್ತ ನೋಡಪ್ಪ. ಏನ್ರಿ ಅಪ್ಪ ಹಂಗಂದ್ರ? ಲಿಂಗ ಅಂದ್ರ
ತಿಳ್ಕೊಳ್ಳೋದಲ್ಲ.
ತಿಳ್ಕೋದಿಲ್ಲಪ್ಪ. ಏನ್ರಿ ಅಪ್ಪ ಹಂಗಂದ್ರ?
ಅಮಾಸಿಗೊಮ್ಮೆ ಬರ್ತಾವು, ಉಣಿಗೊಮ್ಮೆ ಹೋತಾವು.
ಅಮಾಸಿಗೊಮ್ಮೆ ಓ ಆದ್ರೆಪ್ಪ ಅದ್ನ ಹೇಳ್ತೀನ್ರಿ ಅಪ್ಪ, ಇಲ್ಲ ಅನ್ನಂಗಿಲ್ಲ. ಆದ್ರ ದೇವ್ರಿಗೆ ಹೋಗೋ ಮುಂದ್ ನಮ್ಮ ನಮ್ಮ ಅಕ್ಕ ಅದೇನೋ ಅಂತಾರಲ್ರಿ, ಲಿಂಗಪ್ಪಗ ನೂರ್ ಹಿಡ್ದ ಹಾಗಾಗಿ ಹಿಡ್ದ ಇಲ್ಲ. ಅದಕ್ಕ ಅಮಾಸಿನ ಸೌಕಾರ ಹುಳು ದಿನ ಬರ್ತಾವ್ರಿ.
ನಾವು ಉಣಿವಿಗೆ ಬರ್ತೀವಿ ಹೇಳು.
ಅಮಾವಾಸ್ಯೆ ಬರ್ ಏ ಗಪ್ಪ ಬಾ ಬಾ ಬಾ. ಹುಣಿಗೆ ಬಂದ್ಬಿಡ್ರಿ ಬಾ ಸುಮ್ಮ. ಹುಣಿಗೆ ಬಂದ್ಬಿಡ್ತಾರ,
ಆಕೆ ಗಂಡ ಒಂದು ಮೂರು ತಾಸಿನಾಗ ಬರ್ತೀನಿ ಅಂದ, ನಾನು ಆಲ್ಟ್ರದಾಗ ಮುಗಿಬೇಕು ನಂದು.
ಯಾಕ್ರಿಯಪ್ಪ
ಏನಿಲ್ಲ ಹೇಳು,
ಹುಣಿಗೆ ಬರ್ತಲ್ಲ ಹೊರಗೆ.
ಹುನು ಹಿಂಗ್ರಪ್ಪ?
ಆಟ ಹೇಳೋದು ಆಟ ಅದು
ಹಾ ಅಡ್ಡೆಪ್ಪ.
ನೋಡು, ಬಾಳೋಟ ಐತೇನು
ಏನಾಯ್ತು ಹೇಳಪ್ಪ, ಏನಾಯ್ತು?
ಚಂದದಳ.
ಏ ಮುಟ್ಟಿ ಬರಕಿನ. ಏ
ಏ ಇದು ಕಬರ್ಗೆಟ್ಟದ ಇದು. ಏನ ಏನೈತೇನು ಇಲ್ಲ.
ನುಂಗಿ. What is this nonsense? ಹಾ, ಬೇರೆ ಗಂಡಸರಲ್ಲ ಮುಟ್.
ಈಗ ಹೋಗು, ಒಳಗೋರಿ, ಒಳಗೋಗಿ ನನಗ
ಆ ಪ್ರೆಶ್ ಬರಲ್ತೆ.
ಹಂಗಲ್ಲ ಅದು.
ಹಾ, ಹೆಂಗದು
ಈಗ ನಾವು ಬಿಚ್ಕೊಂಡು ಕೂಡ್ತೇವಿ ಇವನ್ನೆಲ್ಲ.
ಬಿಚ್ಕೊಂಡು. ಹಾ
ಒಳಗ ಪಲಾರ ರೆಡಿ ಮಾಡ್ತಾರ, ತಿನ್ನಕ್ ಹೋಗೋಣ ನಡಿ.
ಹಾ, ತೆಗೀರಿ.
ಏನ್ ಲೇ ಸೌಂಡ್ ಇದು?
ಇಲ್ಲ ಪೈಪ್
ಯಾವ ಸೌಂಡ್ ಇದು? ಏನಿದು ಸೌಂಡು?
ಮಾಮ ಮಾಮ,
ಏ ಊಟ
ಯಾಕ ಆತಿ?
ಅಕ್ಕ ಅಕ್ಕ ಲಕ್ಷ್ಮಿ ಅಕ್ಕ, ಅದು
I I I I
ಅಲ್ಲಿ ಗುರುಗಳು
ಯಾಕೆ ಯಾಕ
ಯಾಕ ಯಾಕ ಮಕ್ಕಳ ಕೊಡ್ತೀವ, ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ಇಡ ಇಡ.
ನಿನ್ನ ಗುರು ಇವನು ಹೊಟ್ಟೆ ನೆಟ್ಟಾಗಿ ಪುಚ್ಚು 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 ಹಾರ್ಬೇಕು ಬರ್ತಾನೆ.
ಅಲ್ಲ ಮನೆ
ನನ್ನನ್ನು ಮೆಲ್ಲಗೆ ಉಪಯೋಗಿಸಿ
ಅಲ್ಲ ಸ್ವಾಮಿಗಳಿಗೆ ಮನೆ ಕರೆಸಿ ಹಿಂಗ್ ಮಾಡುದ?
ಮಾಮ ಕರಿ ಮಾಮ.
ಮನೆ ಕರ್ಶ ಹೈ ಹಾಕು ಮಕ್ಕಳ ಕೊಡ್ತು, ಮಂತ್ರ ಹಾಕು, ತಾಯ್ತಾ ಕೊಡ್ತು.
ಓ ಮಾಮ
ಹಾ ಮಠಕ್ ಬರ್ರಿ,
ಅವಸರ ಯಾಕೆ ಮಾಡಕತ್ತೀರಿ? ಏನಾಗ್ಯದ
ಮಠಕ್ ಬರ್ರಿ, ಮಕ್ಕಳ ಕೊಡ್ತೀವಿ, ತಾಯ್ತ ಕೊಡ್ತೀವಿ ಅಂದವ್ರು ಯಾರು?
ಮಾಳು?
ಏನು
ಇದು ನಿನ್ನ ಪದ್ಧತಿ ಅಲ್ಲ.
ಯಾಕ್ರಿ ಅಪ್ಪ, ಏನಾಯ್ತು?
ನಾವೇನ್ ನಿಮಗ್ ಬರ್ತೀವಂತ ಹೇಳಿವೆ, ನೀವಾಗೆ ಕರೆದಾಗ ಮನೆಗೆ ಬಂದೀವಿ.
ಮರೆ
ಈ ನಮನಿ ಈ ನಮನಿ ಅವಮಾನ ಮಾಡ್ತೀರಿ
ನೀವ್ ಯಾಕೆ ಸುಳ್ಳು ಹೇಳ್ಬೇಕು?
ಮಾಡ್ತೀರಿ.
ಯಾಕ? ತೆಗೆಂದೇನು ಮೂರನೇ ಕಣ್ಣು
ಅಯ್ಯ, ತೆಗಿ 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 ಮೂರನೇ ಕಣ್
ಏ ಬೇಡ, ಜಸ್ತ ಬೇಡ.
ತೆಗಿ ಮೂರನೇ ಕಣ್ಣು ನೋಡ್ತೀನಿ.
ತೆಗಿ, ಮೂರನೇ ಕಣ್ ನಾನು ನೋಡ್ತೀನಿ.
ಒಂದು ಪ್ಲಾಸ್ಟಿಕ್ ಬಾಟ್ಲೆ ಬಾದ ಹಾಕ್ತಾರೆ, ತೆಗಿ ನೋಡಕ್ಕೆ.
ಚಲೋ ಅಲ್ಲ ಮಾಡವಕ್ಕ.
ಅಕ್ಕ
ಮತ್ತೆ ಕೆಲಸ ಆಗ್ಲಿಲ್ಲ ಅಂದ್ರೆ ಅಕ್ಕರ ಅನ್ಬೇಕು, ಅವ್ವರ ಅನ್ಬೇಕು. ಹಿಂಗೆಲ್ಲ ಮಾಡ್ಬೇಡ್ರಿ, ಅಮಂಗಳದು.
ಮಾಮ
ಮನಿ ಮನಿ ಕರೆಸಿ ನಮನಿ ಮಾಡ್ತಿದಿ. ಏ ಮಾಮ,
ನೀವು ಮಾಮ
ಮಾಮ, ಅಕ್ಕ ಮಾಮ,
ಅಕ್ಕನ ಚಲೋತ್ನ ನೋಡ್ಕೋ.
ಎಲ್ಲೆಲ್ಲಿ ಅವ್ರದಿರ್ಲಿ.
ನೀ ಹಂಗ ಒಯ್ದಾಡ್, ನೀ ನೀ ಒಯ್ದಾಡು, ನೀ ಒಯ್ದಾಡು, ಆ ಕಡೆ ಈ ಕಡೆ ಒಯ್ದಾಡು. ನಿನಗೆ ಅದಕ್ಕ ಬಿಟ್ಟಿನ
ಏ ನಮ್ಮ ಅಕ್ಕಾಗ ಏನ್ರಿ ಅಂದ್ರ ಅದ ಮತ್ತ
ಜಾಗದಾಗ ನಿಂದ್ರಬೇಡಿ. ಹಾ ನೋಡು, ಮಾಡ್ರ.
ಏನ್ ಚೆಂಡು ಚೆಂಡು ಕೋಕೋತೆ?
ಏ ಅವನು ಮಾಡ್ರ ಮಾಡ್ರ ಮನುಷ್ಯ ಅವ.
ಪೂರಾ ಕಟ್ ಮಾಡ್ಕೋತನಪ್ಪ, ಬಾಳ ಡೇಂಜರ್ ನನ್ ಮಗ.
ಏ
ಈಗಿಲ್ಲಪ್ಪ.
ಚಿಕ್ಕ ಪಡಸಲ್ಗಿ ಪೂಲು ಇವ ಹೋಗಿ ನಿಂತಿಂದನ ಬಂದಾಗಿತ್ತು ಅದು ನೀರು. ಇವ ಈ ಕಡೆ ಬಂದನ ನೀರು ಬಂದದ. ಏ ನಿನ್ನ ನಾ ಹೇಳ್ತೀನಿ ನೋಡುವ, ಹಿಂಗೆಲ್ಲ ಹಿಂಗ ಸ್ವಾಮಿಗಳಿಗೆ ಹಿಂಗ ಅವಮಾನ ಮಾಡ್ಬೇಡ್ರಿ.
ಓಯ್ ಮತ್ತಾಕೈತೆ
ಮತ್ತೆ ಯಾಕೆ ಸುಳ್ಳು ಹೇಳಿದ್ರಿ ನೀವು?
ನಾವೆಲ್ಲ ಇದನ್ನ ಯಾಕೆ ಮಾಡ್ಕೊಂಡಿವಿ ಗೊತ್ತದನು?
ಯಾಕ್ ಮಾಡ್ಕೊಂಡಿದ್ರಿ
ಹೊಟ್ಟಿ ಪಾಡಿಗೆ ಮಾಡೀವಿ ನಾವು.
ಅಂದ್ರ ಹೊಟ್ಟೆ ಪಡೆ ಸುಳ್ಳು ಹೇಳಿದ್ರೆ ನಡಿತೈತೇನ?
ಹೌದ್, ಮತ್ತೇನ್ ಮಾಡ್ಬೇಕು? ದುಡಿಬೇಕಂತಂದ್ರೆ ದುಡಿಯಕ್ ಹೋದಲ್ಲಿ ಸಾಲಗಾರರು ಬಂದು ಎಳ್ಕೊಂಡು ಹೋಗಿ ಹೊಡ್ಯಾಕತ್ತಿದ್ರು.
ಹ್ಮ್
ಇನ್ನು ಹೊಡಿಸ್ಕೊಳ್ಳೋದು ಬೇಡ ಅಂತ ತಿಳಿದು ಹೊಟ್ಟಿಗೆ ಪಾಡಿಗೆ ಇದನ್ನ ಮಾಡ್ಕೊಂಡು ಕುಂತೀವಿ ನಾವು.
ಈಗ ಎದ್ರಲ್ಲ ಬಡಿಸ್ಕೊಂಡಿ,
ನಾವೇನಾರು ಮಾಡ್ಬೇಕಂತ ಮಾಡೀವೇನು? ಹಿಂಗೆಲ್ಲ ಕರೆಸಿ ಹೊಡಿಬಾರ್ದು, ಅಮಂಗಳದು.
ಈಗ ಇದ್ರಲ್ಲ ಹೊಡ್ತೀವಿ ನಾವು, ಏನು ಕೈಲಿ ಹೊಡ್ಯಂಗಿಲ್ಲ ನಿಮ್ಮನ.
ಏನ್ ಹೊಡಿತಿದಿ? ಬಾ ಮಾಳು.
ಆ
ಅಲ್ಲ ಅಕ್ಕ,
ಆ ಮತ್ತಿನ ಬಿಟ್ಟಿಯಲ್ಲ, ಹಗ್ಗ ತಿನ್ನೋದ್ ನೀ.
ಈ ಹಾವು
ಎಲ್ಲಿ
ಹಾವ
ಬಾಲಿ ಮಾಮ.
ಇವ ಹಾವಂತ ನೋಡಲಿ, ಮಳೆ ಮಾಡಿ ಹೆಂಗ್ ಹೋದ್ರಲ್ಲ. ಈ ಕಡೆ ಹೋಗೋಣ ಬಾ, ಸಿಕ್ಕ ಸಿಗ್ತಾರ ಅವ್ರು. ಓಡ ಬಿಡಾಕ್ ಹೋಗ್ಬೇಡ ಈ ಸಲ, ನಾ ಬಿಡು ಮಗಳ ಅಲ್ಲ ಮತ್ತ.
ಅದೇನು ನೀ ಬಿಡುವುದು ನನಗೆ ಬರುತ್ತೆ.
ನಡಿ ಬಾ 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 ಪಟ್ನ.